ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Bhagavata dashamaskanda ದಲ್ಲಿ ಕೃಷ್ಣಾವತಾರದ ಲೀಲೆಗಳ ಕೆಲವು ಪ್ರಸಂಗಗಳಲ್ಲಿ ಭಾವಿಸಮೀರ ಶ್ರೀ ವಾದಿರಾಜ ಗುರುಸಾರ್ವಭೌಮರು ಕೃಷ್ಣ ಲೀಲೆಯನ್ನು ವರ್ಣನೆ ಮಾಡಿದ್ದಾರೆ. ಎಷ್ಟು ಸೊಗಸಾಗಿ ಮಾಡಿದ್ದಾರೆ ಅಂತಂದರೆ ರಾಜರ ವರ್ಣನೆಗೆ ರಾಜರೇ ಸಾಟಿ. ಒಂದು ಕಡೆ ರಾಜರು ಹೇಳ್ತಾರೆ, ಕರಸ್ಥದೇವಸ್ಯ ಕುತೋಂತರಾಯ ಅಂತ. ಇದು ಶ್ರೀರಾಜರ ಅದ್ಭುತವಾದಂಥ ಮಾತು. ಭಗವಂತ ನಮ್ಮ ಕೈಗೆ ಸಿಕ್ಕಿದ ಎಂದರೆ, ರಾಜರು ಹೇಳೋ ಮಾತು ನೋಡಿ, ಭಗವಂತ ನಮಗೆ ಕೈಗೆ ಏನಾದ್ರು ಸಿಕ್ಕಿಬಿಟ್ರೆ ಅದಕ್ಕಿಂತ ಭಾಗ್ಯ ಯಾವುದೂ ಇಲ್ಲ. ಮತ್ತು ಅವನ ಇಹಪರ ಜೀವನದಲ್ಲಿ ಯಾವುದೇ ರೀತಿಯಾದ ಅಂತರಾಯ ವಿಘ್ನಗಳು ಅವನ ಜೀವನದಲ್ಲಿ ಇಲ್ಲ, ಖಂಡಿತ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಿದರ್ಶನ ಕೃಷ್ಣನ ತಂದೆ ವಸುದೇವನೇ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ನೋಡಿ, ಕಾರಾಗೃಹದಲ್ಲಿ ಕಂಸ ಮೊದಲಾದವರು ಎಲ್ಲರೂ ಭಗವಂತನಿಗಾಗಿ ಕಾಯ್ತಾ ನಿಂತಿದ್ದರು. ಆ ಕಾಲ ಬಂದೇ ಬಂತು. ಆದರೆ ಕಾಯ್ತಿರುವ ಎಲ್ಲರಿಗೂ ಅವನ ದರ್ಶನ ಭಾಗ್ಯ ಆಗಲಿಲ್ಲ. ಸಜ್ಜನರಿಗೆ ಮಾತ್ರ ಅವನ ದರ್ಶನ ಭಾಗ್ಯ ಸಿಕ್ತು. ದ್ವೇಷದಿಂದ ಯಾರು ಭಗವಂತನನ್ನು ಕಾಯ್ತಿರ್ತಾರೆ ಅವರು ಇನ್ನಷ್ಟು ಮತ್ತಷ್ಟು ಬಂಧನಕ್ಕೆ ಹೆಚ್ಚಾಗ್ತದೆ ಅವನಿಗೆ. ಶ್ರೀಕೃಷ್ಣ ಪ್ರಾದುರ್ಭಾವ ಆದಾಗ ಅಲ್ಲಿ ಕಾಯ್ತಿದ್ದ ಕಂಸನ ಭೃತ್ಯರಿಗೆ ಎಲ್ಲರಿಗೂ ಎಚ್ಚರ ತಪ್ಪಿ ಹೋಯಿತು. ಅಂದರೆ ಪ್ರೀತಿಯಿಂದ ಕಾಯುತ್ತಿದ್ದ vasudeva devaki ಯರಿಗೆ ಬಂಧನದಿಂದ ಮುಕ್ತಿ ಆಯಿತು. ಎಷ್ಟರವರೆಗೆ ಅಂತಂದರೆ ಕರಸ್ಥದೇವಸ್ಯ, ಭಗವಂತ ನಮ್ಮ ಕೈಲಿರುವವರಿಗೆ ಮುಕ್ತಿ. ಅವನಾದರೂ ಎಷ್ಟರವರೆಗೆ ನಮಗೆ ಅವನಲ್ಲಿ ಭಕ್ತಿ ಇರುತ್ತದೋ ಅಷ್ಟರವರೆಗೆ ನಮ್ಮ ಕೈಯಲ್ಲಿ ಭಗವಂತ ಇರ್ತಾನೆ ಅನ್ನೋದನ್ನು ಕೃಷ್ಣ ಆ ಪ್ರಸಂಗದಲ್ಲಿ ತೋರಿಸ್ತಾ ಅಂತ ಹೇಳ್ತಾರೆ ವಾದಿರಾಜರು. ವಸುದೇವ ಮಗುವಿನ ರೂಪದಲ್ಲಿದ್ದ ಭಗವಂತ ಕೃಷ್ಣನನ್ನು ಸ್ವೀಕರಿಸಿ ಅವನ ಅಪ್ಪಣೆಯಂತೆ ಗೋಕುಲಕ್ಕೇನೋ ಹೊರಟ. ಮಧ್ಯದಲ್ಲಿ ಮಹಾಮಳೆ, ಮೈದುಂಬಿ ಹರಿತಕ್ಕಂಥ ಯಮುನೆಯ ಪ್ರವಾಹ. ಆದರೆ ಭಗವಂತ ಬಂದ ಕೂಡಲೇ ಪ್ರವಾಹ ನಿಲ್ಲಿಸಿ ದಾರಿ ಮಾಡಿಕೊಟ್ಬಿಟ್ಲು ಯಮುನೆ. ಶೇಷ ಬಂದು, ಆದಿಶೇಷ ಬಂದು ಛತ್ರನಾಗಿ ನಿಂತ. ಬ್ರಹ್ಮಾದಿಗಳು ಬಂದು ಸ್ತೋತ್ರ ಮಾಡಿದರು. ಇದರ ವರ್ಣನೆಯನ್ನು ರಾಜರ ಮುಖದಲ್ಲಿ ಕೇಳಬೇಕು. ರಾಜರು ಒಂದು ಪೂರ್ವವೃತ್ತಾಂತವನ್ನು ಹೇಳ್ತಾರೆ ಇಲ್ಲಿ. ಪೂರ್ವದಲ್ಲಿ ರಾಮಾವತಾರದಲ್ಲಿ ರಾಮದೇವರು ಸೀತಾನ್ವೇಷಣೆಗಾಗಿ ಹೊರಟಾಗ ರಾಮನಿಗೆ ಆ ಸಮುದ್ರ ದಾರಿ ಬಿಡಲಿಲ್ಲ. ಅದಕ್ಕೆ ಸಮುದ್ರಕ್ಕೆ ಸೇತುವೆ ನಿರ್ಮಾಣ ಮಾಡಿ ಶಾಶ್ವತವಾಗಿ ಬಂಧನ ಮಾಡಿಬಿಟ್ಟ ರಾಮ.
ಸಮುದ್ರದ ಅಭಿಮಾನಿ ವರುಣದೇವ, ವರುಣನ ಮಡದಿ ಈ ಯಮುನೆ. ಒಂದು ವೇಳೆ ಯಮುನೆ ಈಗ ಶ್ರೀಕೃಷ್ಣನಿಗೆ ದಾರಿ ಕೊಡಲಿಲ್ಲ ಎಂದರೆ ತನ್ನ ಪತಿಯಂತೆ ತನಗೂ ಬಂಧನ ಆಗಬಹುದು ಎಂಬ ಭೀತಿಯಿಂದ ಹೆದರಿ ಆ ಯಮುನೆ ದಾರಿ ಬಿಟ್ಲು ಅಂತ ಹೇಳ್ತಾರೆ ರಾಜರು. ಇನ್ನು ಶೇಷದೇವರು ವೈಕುಂಠದಲ್ಲಿ ತನ್ನ ಸ್ವಾಮಿ ವಿರಾಟ್ ರೂಪವನ್ನೇ ನೋಡ್ತಿದ್ದ ಸದಾಕಾಲ. ಆದರೆ ಈ ಬಾಲರೂಪ ನೋಡಿರಲಿಲ್ಲ ಅವನು. ಅದಕ್ಕಾಗಿ ನೋಡಲು ಸಹಸ್ರಪಣಿಗಳಾಗಿ ಬಂದಂತೆ. ಇನ್ನು ಬ್ರಹ್ಮಾದಿ ದೇವತೆಗಳು ನಮಿಸುವುದು ಭಗವಂತನಿಗೆ ಪಾಠ ಹೇಳಿದಂತಿತ್ತು ಎಂಬಂತೆ ಹೇಳ್ತಾರೆ. ಇದೊಂದು ರಾಜರ ಚಮತ್ಕಾರ. ಭಗವಂತ ಸರ್ವೋತ್ತಮ, ಅವನು ಯಾರಿಗೂ ನಮಸ್ಕರಿಸುವುದಿಲ್ಲ, ಮಾಡಬಾರದು ಕೂಡ. ಆದರೆ ಭೂಮಿಯಲ್ಲಿ ಅವತರಿಸಿದಾಗ ತನಗಿಂತ ಹಿರಿಯರಿಗೆ ನಮಿಸುವುದು ಹೇಗೆ ಎಂಬುದನ್ನು ತಿಳಿಸುವುದಕ್ಕೆ, ಲೋಕಶಿಕ್ಷಣ ಕೊಡುವುದಕ್ಕೆ ಒಂದು ರೀತಿಯಲ್ಲಿ ಭಗವಂತನ ಸರ್ವೋತ್ತಮತ್ವವನ್ನು ಚಮತ್ಕಾರ ಮೂಲಕವೂ ಪ್ರತಿಪಾದಿಸ್ತಾರೆ. ವಸುದೇವನ ಕೈಯಲ್ಲಿ ದೇವರು ಇದ್ದಷ್ಟರವರೆಗೆ ಅವನ ಬಂಧನ ಕಳಚಿತ್ತು. ಯಾವಾಗ ದೇವರನ್ನು ಬಿಟ್ಟು ಲಕ್ಷ್ಮಿಯನ್ನು ಮಾತ್ರ ಪಡೆದನೋ ಮತ್ತೆ ಮೊದಲಿನಂತೆ ಕೈಗಳಿಗೆ ಬಂಧನ ಬಂದು ಬಿತ್ತು. ಲಕ್ಷ್ಮೀ ಬೇಕು ನಮಗೆ, ಆದರೆ ಭಗವಂತನಿಂದ ಕೂಡಿದ ಲಕ್ಷ್ಮಿ ಬೇಕು ಅಂತ ಹೇಳ್ತಾರೆ ರಾಜರು. ಅವನ ವಿಸ್ಮರಣೆ ಇರಬಾರದು. ಅದಕ್ಕೆ ಅವನು ನಮ್ಮ ಸ್ಮೃತಿಪಟಲದಲ್ಲಿ ಇರುವಷ್ಟರವರೆಗೆ ನಮಗೆ ಯಾವುದೇ ರೀತಿಯಾದ ತೊಂದರೆ ಇಹಪರಗಳಲ್ಲಿ ಇರುವುದಿಲ್ಲ. ಇದನ್ನು ಚಿಂತಿಸಿಯೇ ರಾಜರು ಕರಸ್ಥದೇವಸ್ಯ ಕುತೋಂತರಾಯ ಎಂದು ರಾಜರು ನಮಗೆ ಸ್ಪಷ್ಟವಾಗಿ ಹೇಳ್ತಾರೆ. ಬಾಲಲೀಲೆಯಿಂದ ತತ್ವದ ಪ್ರಸಾರವನ್ನು ಮಾಡ್ತಾರೆ. ತಾಯಿ ಅಲ್ಲದ ತಾಯಿಯಾದ ಯಶೋದೆ ಒಂದು ಸಂದರ್ಭದಲ್ಲಿ ತನ್ನ ಮನೆ ಕೆಲಸ ಮಾಡಲು ಕೃಷ್ಣನ ಮಲಗಿಸಲು ತೊಡಗ್ತಾಳಂತೆ. ನೋಡಿ ಎಷ್ಟು ಸ್ವಾರಸ್ಯವಾಗಿ ಹೇಳ್ತಾರೆ ಈ ಕತೆ ರಾಜರು ಅಂತ. ಆಗ ಕೃಷ್ಣ ಯಶೋದೆಯ ಸಂವಾದವನ್ನು ರಾಜರು ಅದ್ಭುತವಾಗಿ ಬಣ್ಣಿಸ್ತಾರೆ. ಯಶೋಧ ಮಲಗು ಅಂತ ಹೇಳ್ತಾರೆ. ಏನೋ ತಾನು ಒಂದು ಮನೆ ಕೆಲಸ ಮಾಡಬೇಕು, ಕೃಷ್ಣನ ಮಲಗಿಸ್ಬೇಕು, ಪುಟ್ಟ ಕೃಷ್ಣನನ್ನು. ಆ ಯಶೋದೆಗೂ ಮತ್ತು ಕೃಷ್ಣನ ಮಧ್ಯೆ ಸಂವಾದ ತುಂಬ ಚೆನ್ನಾಗಿದೆ. ಯಶೋದೆ ಹೇಳ್ತಾಳೆ, ಕಂದ ಕೃಷ್ಣ ನಿದ್ದೆ ಮಾಡು ಮಾರಾಯ, ಬೇಗ, ನನಗೆ ಮನೆ ಕೆಲಸ ಉಂಟು. ಅದಕ್ಕೆ ಕೃಷ್ಣ ಕೇಳ್ತಾನೆ, ಅಮ್ಮ ನಿದ್ದೆ ಮಾಡಿದರೆ ಏನಾಗ್ತದೆ, ಅದರ ಫಲ ಏನು ಅಂತ ಕೇಳ್ತಾನೆ. ಅದಕ್ಕೆ ಯಶೋದೆ ಹೇಳ್ತಾಳೆ, ಪುಟ್ಟ ನಿದ್ದೆ ಮಾಡಿದರೆ ತಿಂದದ್ದು ಜೀರ್ಣ ಆಗ್ತದೆ, ಹಾಗಾಗಿ ನಿದ್ದೆ ಮಾಡಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಕೃಷ್ಣ ಯಶೋದೆಯನ್ನು ಕೇಳ್ತಾನೆ, ಅಮ್ಮ ಹಾಗಾದರೆ ನಿದ್ದೆ ಅಂದರೆ ಏನು, ಅದರ ಅರ್ಥ ಏನು ಅಂತ ಕೇಳ್ತಾನೆ. ಆಗ ಯಶೋದೆ ಅದ್ಭುತವಾಗಿ ಹೇಳ್ತಾಳೆ, ಕಣ್ಣು ಮುಚ್ಚಿ ಪ್ರಾಜ್ಞನಾಮಕ ಭಗವಂತನನ್ನು ಆಲಿಂಗಿಸುವುದೇ ನಿದ್ದೆ ಮಹಾರಾಯ ಅಂತ ಹೇಳ್ತಾಳೆ. ಈ ಮಾತಿನಿಂದ ಕೇಳಿದ ಕೃಷ್ಣ, ತಾಯಿಯ ಮಾತನ್ನು, ಯಶೋದೆಯ ಮಾತನ್ನು ಕೇಳಿದ ಕೃಷ್ಣ ತಕ್ಷಣ ಕಣ್ಣು ಮುಚ್ಚಿ ತನ್ನನ್ನು ತಾನು ಆಲಂಗಿಸಿಕೊಂಡು ಕ್ಷಣ ಮಾತ್ರದಲ್ಲಿ ಕಣ್ಣು ತೆಗೆದು, ಅಮ್ಮ ನನ್ನ ನಿದ್ದೆ ಆಯಿತು ಅಂತ ಹೇಳ್ತಾನೆ. ತಿಂದಿದ್ದೆಲ್ಲ ಜೀರ್ಣ ಆಯಿತು, ನನಗೆ ಹಸಿವಾಗ್ತಾ ಇದೆ, ಏನಾದ್ರು ತಿನ್ನಕ್ಕೆ ಕೊಡು ಅಂತ ಹೇಳ್ತಾನೆ.
ಅಂದರೆ ಈ ಒಂದು ಸ್ವಾರಸ್ಯವಾದ ಕಥೆಯಲ್ಲಿ ನಮಗೇನು ಅರ್ಥ ಆಗ್ತದೆ ಅಂತಂದರೆ, ತಾನೇ ಪ್ರಾಜ್ಞನಾಮಕ ಪರಮಾತ್ಮ, ತಾನೇ ಭಗವಂತ, ತನಗೆ ನಿದ್ರೆ ಇಲ್ಲ ಎಂಬ ವಿಷಯವನ್ನು ತಾಯಿಯ ಮೂಲಕ ಜಗತ್ತಿಗೆ ತಿಳಿಸಿದ ಬಗೆ ಇದು. ಅದನ್ನು ರಾಜರು ಅದ್ಭುತವಾಗಿ ವರ್ಣಿಸ್ತಾರೆ. ಹೀಗೆ ಕೃಷ್ಣ ಸರ್ವೋತ್ತಮತ್ವವನ್ನು ಈಗಿನ ಕಾಲದ ಲೌಕಿಕ ಉದಾಹರಣೆಗಳ ಮೂಲಕ ಹೃದಯಂಗಮವಾಗಿ ಉಪದೇಶ ಮಾಡುವ ವಿಷಯದಲ್ಲಿ ರಾಜರಿಗೆ ರಾಜರೇ ಸಾಟಿ. ರುಕ್ಮಿಣೀಶ ವಿಜಯವನ್ನು ಇಟ್ಟುಕೊಂಡು ಕೃಷ್ಣನ ಬಾಲಲೀಲೆಯನ್ನು ಚಿಂತಿಸಿದರೆ ಅದರ ರಸವೇ ಬೇರೆ. ಅದರ ಆಸ್ವಾದನೆ ಮಾಡಿದರೆ ಮಾತ್ರ ನಮಗೆ ರಾಜರ ಒಂದು ಪ್ರೌಢಿಮೆ, ರಾಜರ ಒಂದು ಗ್ರಂಥರಚನೆಯ ಅದ್ಭುತವಾದಂತಹ ರಹಸ್ಯ ನಮಗೆ ತಿಳಿಯೋದು. ಪ್ರಭು ಕ್ರಿಯೈಕಾಪಿ ಉರುಕಾರ್ಯ ಸಾಧಿಕಾಹ ಅಂತ ಒಂದು ಮಾತನ್ನು ಹೇಳ್ತಾರೆ ರಾಜರು. ಭಗವಂತ ಒಂದು ಕಾರ್ಯ ಮಾಡಿದ ಎಂದರೆ ಅದರ ಪ್ರಯೋಜನ ಅನೇಕ ರೀತಿಯಲ್ಲಿ ನಾವು ಕಾಣ್ತೇವೆ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಶ್ರೀಕೃಷ್ಣ ಇಲ್ಲಿಯೂ ಅದನ್ನೇ ಮಾಡಿದ್ದ. ಒಂದು ಪ್ರಸಂಗದಲ್ಲಿ ಯಮುನೆಯ ನೀರೇ ಅಲ್ಲಿಯ ಜನಕ್ಕೆ, ಗೋವುಗಳಿಗೆ ಆಸರೆಯಾಗಿತ್ತು. ಅಂತಹ ಯಮುನೆಯ ನದಿಯಲ್ಲಿ ವಿಷಪೂರಿತವಾದ ದುಷ್ಟನಾದ ಕಾಳಿಂಗ ಬಂದು ಕೂತಿದ್ದ. ತನ್ನ ವಿಷಜ್ವಾಲೆಯನ್ನು ಸದಾ ಉಗುಳ್ತಾ ಇದ್ದ. ಭಗವದ್ಭಕ್ತನಾದರೂ ಅವನು ಭಗವದ್ಭಕ್ತನೇ, ಆದರೂ ಅಹಂಕಾರದಿಂದ ಆ ರೀತಿ ನಡ್ಕೊಳ್ತಿದ್ದ. ಆ ನೀರನ್ನು ಪಾನ ಮಾಡಿದ ಗೋವುಗಳು ತುಂಬ ದುಃಖವನ್ನು ಅನುಭವಿಸಿ ಮರಣ ಹೊಂದುತ್ತಾ ಇತ್ತು. ಅದನ್ನು ನೋಡಿ ಕೃಷ್ಣ ಕಾಳಿಂಗನಿಗೆ ತಕ್ಕ ಶಾಸ್ತಿ ಮಾಡಬೇಕೆಂದು ಹೊರಟ ನದಿಗೆ ಧುಮುಕೇ ಬಿಟ್ಟ. ಕಾಳಿಂಗನ ಜೊತೆ ವಿಧ ವಿಧವಾದ ಯುದ್ಧ ಮಾಡಿದ, ಮಣಿಸಿದ. ಅವನ ಹೆಡೆಗಳ ಮೇಲೆ ಕುಣಿದಾಡಿ ನಲಿದಾಡ್ದ. ದರ್ಪವನ್ನು ದೂರಕ್ಕೆಸೆದ, ಅವನಿಗೆ ಅನುಗ್ರಹಿಸಿದ. ಆ ದೃಶ್ಯವನ್ನು ಕಣ್ಣಿಗೆ ಕಟ್ಟುವಂತೆ ರೂಪಿಸ್ತಾರೆ ರಾಜರು. ಆ ಕಾಳಿಂಗನ ಫಣಗಳಲ್ಲಿ ರಾಜರು ಹೇಳುತ್ತಾರೆ, ಆ ಕಾಳಿಂಗನ ಹೆಡೆಯ ಮೇಲೆ ಆ ಫಣಗಳಲ್ಲಿ ರತ್ನಗಳಿದ್ದುವಂತೆ. ಅವುಗಳ ಪ್ರಭೆಯಲ್ಲಿ ಎಲ್ಲರಿಗೂ ಕೃಷ್ಣ ಕುಣಿತಿದ್ದದ್ದು ಕಾಣ್ತಾ ಇತ್ತಂತೆ. ತನ್ನವರು ಬರುವುದನ್ನು ನೋಡಿ ಕೃಷ್ಣ ಇನ್ನೂ ಕುಣಿಲಿಕ್ಕೆ ಜಾಸ್ತಿ ಮಾಡಿದ್ನಂತೆ. ಯಾಕೆ ಅಂತಂದರೆ ಶಾಲೆಯಲ್ಲಿ ಮಕ್ಕಳು ಕುಳಿತಿರ್ತಾರೆ. ಆ ಮಕ್ಕಳ ಪೋಷಕರು, ಅವರ ಅಕ್ಕ ತಂಗಿರೋ, ಅಣ್ಣ ತಮ್ಮಂದಿರೋ, ಅವರ ಸಂಬಂಧಿಕರು ಬಂದರೆ ಅದಿನ್ನೂ ಕುಣಿಲಿಕ್ಕೆ ಹೆಚ್ಚು ಮಾಡ್ತದೆ. ಅದೇ ರೀತಿಯಲ್ಲಿ ಯಶೋಧಾದಿಗಳು ನೋಡ್ತಿದ್ದಾಗ ಹೆಚ್ಚಾಗಿ ಕುಣಿದು ರಮಿಸಿದ್ನಂತೆ ಕೃಷ್ಣ. ನರ್ತಿಸುವಾಗ ಉತ್ತಮಾಂಗವಾದ ತಲೆಯ ಮೇಲೆ ಕುಣಿದು ಕಾಳಿಂಗನ ತಲೆಯನ್ನು ಕೆಳಗೆ ತಗ್ಗಿಸಿ ಬಾಗಿಸಿ ಬಿಟ್ಟಂತೆ. ಆದರೆ ಬಾಲವನ್ನು ಮೇಲಕ್ಕೆತ್ತಿ ಹಿಡಿದ ಯಾಕೆ ಅಂತ ಕೇಳ್ತಾರೆ, ಒಂದು ಪ್ರಶ್ನೆ ಬರ್ತದೆ. ತಲೆಯನ್ನು ಹಾಕಿ ತುಳಿದ, ಆದರೆ ಕಾಳಿಂಗನ ಬಾಲವನ್ನು ಕೈಯಲ್ಲಿ ಮೇಲಕ್ಕೆ ಎತ್ತಿ ಹಿಡಿದ.
ಯಾಕೆ ಎಂದಾಗ ನಮ್ಮ ಕೃಷ್ಣ ಯಾವ ಅವಯವ ತಪ್ಪು ಮಾಡುತ್ತದೆಯೋ ಅದಕ್ಕೆ ಮಾತ್ರ ಶಿಕ್ಷೆ ಕೊಡ್ತಾರೆ ಅಂತ ಹೇಳ್ತಾರೆ ರಾಜರು. ಗೋವುಗಳಿಗೆ ಕಾಳಿಂಗನಿಂದ ತೊಂದರೆ ಆದದ್ದು ಅವನ ಬಾಯಿ ಮತ್ತು ತಲೆಯಿಂದ. ಬಾಯಿಂದ ವಿಷವನ್ನು ಉಗುಳುತ್ತಿದ್ದ, ತಲೆಯಲ್ಲಿ ಅಹಂಕಾರ ತುಂಬಿತ್ತು. ಅವುಗಳನ್ನು ಕಳೆಯಲು ತಲೆಯ ಮೇಲೆ ಕುಣಿದ. ತಪ್ಪು ಮಾಡದೆ ಇರುವುದು ಅವನ ಬಾಲ. ಯಾವುದು ಅವಯವಗಳೋ ಬಾಲ ಅನ್ನೋ ಅವಯವ ತಪ್ಪು ಮಾಡಿಲ್ಲ, ಅದನ್ನು ಎತ್ತಿ ಹಿಡಿದ. ಯದ್ಯಪಿ ಕಾಳಿಂಗ ತನ್ನ ಭಕ್ತನಾಗಿದ್ದರೂ ಕೃಷ್ಣ ಅವನಿಗೆ ಶಿಕ್ಷೆ ಕೊಟ್ಟ. ಯಾಕೆಂದರೆ ಕೃಷ್ಣನಿಗೆ ಅತ್ಯಂತ ಪ್ರೀತಿಪಾತ್ರವಾದ ಗೋವುಗಳಿಗೆ ತೊಂದರೆ ಮಾಡಿದರು. ತಪ್ಪು ಮಾಡಿದವ ತನ್ನ ಭಕ್ತನಾಗಿದ್ದರೂ ಭಗವಂತ ಎಂದು ಕ್ಷಮಿಸೋದಿಲ್ಲ, ಅದು ಅವನ ನಿಯಮ. ಈ ರೀತಿಯಾಗಿ ಕೃಷ್ಣ ನೃತ್ಯದ ಭಂಗಿಯಿಂದಲೂ ತತ್ವಚಿಂತನೆಯನ್ನು ಕೊಡ್ತಾನೆ ಅಂದರೆ ಅದ್ಭುತವಾದದ್ದು ಅಂತ ರಾಜರು ಹೇಳ್ತಾರೆ. ಒಟ್ಟಾರೆ ಶ್ರೀಕೃಷ್ಣ ನರ್ತನ ಮಾಡೋ ದೃಶ್ಯವನ್ನು ರಾಜರು ಕಂಡ ರೀತಿ ಅದ್ಭುತ. ಅನೀನದತ್ ಪದ್ಮಭವೋ ಮೃದಂಗಂ ಜಗೌ ಹನುಮಾನ್ ಜಗತಾಮದೀಶಂ ಅದರ್ಶಯತ್ತಾಲಗತೀ ಕಪರ್ದಿ ನನರ್ಥ ಗೋಪಾಲ ಕಬಾಲ ಮೌಲಿಹಿ ಅಂತ ಹೇಳ್ತಾರೆ. ಚತುರ್ಮುಖ ಬ್ರಹ್ಮದೇವರು ಭಗವಂತನ ನರ್ತನ ಮಾಡಬೇಕಾದ್ರೆ ಮೃದಂಗ ಬಾರಿಸಿದ್ರಂತೆ. ಜೀವೋತ್ತಮರಾದಂಥ ವಾಯುದೇವರು ಅವರ ಮಹಿಮೆಗಳನ್ನು ಪದಗಳಾಗಿ ಹಾಡಿ ಹೊಗಳಿದ್ರಂತೆ. ಮನೋಭಿಮಾನಿಯಾದ ರುದ್ರದೇವರು ತಾಳು ತಟ್ಟುತ್ತಿರುವಾಗ ನಮ್ಮ ಗೋಪಾಲ ಶ್ರೀಕೃಷ್ಣ ಮನದುಂಬಿ ಕುಣಿದಂತೆ. ರಾಜರು ಇಲ್ಲಿಯೂ ತಾರತಮ್ಯವನ್ನು ಬಿಡುವುದಿಲ್ಲ ನೋಡಿ. ಬ್ರಹ್ಮವಾಯುಗಳು ಸಮಾನ ಕಕ್ಷಪನ್ನರು, ಅನಂತರ ಕಕ್ಷೆ ರುದ್ರದೇವರದು. ಇಂತಹ ಜ್ಞಾನಿಗಳು ಕೂಡ ಸ್ತೋತ್ರ ಮಾಡಿದಾಗ ಭಗವಂತ ನಲಿಯುತ್ತಾನೆ, ಒಲಿಯುತ್ತಾನೆ, ಸಲಹುತ್ತಾನೆ ನಮ್ಮ ಶ್ರೀಕೃಷ್ಣ ಅಂತ ಹೇಳ್ತಾರೆ. ಹೀಗೆ ಭಗವಂತನ kalinga mardhana ಎಂಬ ಒಂದು ಕಾರ್ಯದಿಂದ ತನ್ನ ನಂಬಿ ಬಂದ ಭಕ್ತರನ್ನು, ಗೋವುಗಳನ್ನು, ಗೋಪಾಲಕರನ್ನು ರಕ್ಷಿಸಿದ ಭಕ್ತನಾದ ಕಾಳಿಂಗನನ್ನು ಉದ್ಧಾರ ಮಾಡಿದ. ಚತುರ್ಮುಖ ಬ್ರಹ್ಮಾದಿಗಳಿಗೆ ಅವತಾರ ರೂಪದ ಕಾರ್ಯವನ್ನು ಹೊಗಳುವಂಥ ಸದಾವಕಾಶವನ್ನು ಮಾಡಿಕೊಟ್ಟ, ತನ್ನ ಸರ್ವೋತ್ತಮತ್ವವನ್ನು ತೋರಿಸಿಕೊಟ್ಟ ಜಗತ್ತಿಗೆ. ಜಗತ್ತಿನಲ್ಲಿ ಗೋವುಗಳಿಗೆ ಹಾನಿ ಮಾಡಿದವ ತನ್ನ ಭಕ್ತನಾಗಿದ್ದರೂ ಕ್ಷಮಿಸುವುದಿಲ್ಲ ಎಂಬ ಸಂದೇಶವನ್ನು ನೀಡಿದ. ಯಾಕೆ ಅಂತಂದರೆ ತಾನು ಮಾಡುವ ಅವತಾರಗಳು ಗೋಬ್ರಾಹ್ಮಣ ಹಿತಾಯಚ ಎಂಬ ಮಾತನ್ನು ಸಾರಿ ಸಾರಿ ತೋರಿಸಿದ. ಹೀಗೆ ಪ್ರಭೋಹೋ ಕ್ರೇಯಿಕಾಪಿ ಪುರುಕಾರ್ಯ ಸಾಧಿಕ ಎಂಬುದು 100ಕ್ಕೆ 100ರಷ್ಟು ಸತ್ಯ ಅಂತ. ಅದೇ ರೀತಿ ಶ್ರೀಕೃಷ್ಣ ರುಕ್ಮಿಣಿ ಸತ್ಯಭಾಮೆಯರಿಂದ, ಅಂದರೆ ಅಪೌರುಷೇಯ ಪೌರುಷೇಯ ಗ್ರಂಥಗಳ ಜ್ಞಾನದಿಂದ ಕೂಡಿಕೊಂಡು ನಮ್ಮ ಹೃದಯ ತುಂಬಿದಾಗ ಅವ್ರ ಜೊತೆ ತನ್ನ ಹೃತ್ಕಮಲದಲ್ಲಿ ಶ್ರೀಕೃಷ್ಣ ಬಂದು ನಲಿದಾಡಲಿ, ತನ್ಮೂಲಕ ಮನಸ್ಸಿನಲ್ಲಿರುವ ಅಜ್ಞಾನ ವಿಪರೀತ ಜ್ಞಾನಗಳೆಂಬ ಕತ್ತಲೆಯನ್ನು ದೂರ ಓಡಿಸಲಿ ಎಂದು ರಾಜರ ಅನುಯಾಯಿಗಳಾಗಿ ನಾವು ಪ್ರಾರ್ಥಿಸೋಣ. ಹೀಗೆ ರಾಜರು ಕಂಡಂತೆ ಶ್ರೀಕೃಷ್ಣನ ಕಥೆಯನ್ನು ಓದುತ್ತಾ ಬರೆಯುತ್ತಾ ಹೋದರೆ ಎಷ್ಟು ಜನ್ಮಗಳಾದರೂ ಎಷ್ಟು ಪುಟಗಳಾದರೂ ಸಾಲದು. ಆದರೂ ಗುರುಗಳ ಕರುಣೆಯಿಂದ ಎಷ್ಟು ನಮ್ಮ ತಲೆಗೆ ಹೋಳುತ್ತದೆಯೋ ಅಷ್ಟನ್ನು ಎಲ್ಲರೂ ಸೇರಿ ನಿತ್ಯ ಚಿಂತಿಸೋಣ. ರುಜುಪದಸ್ಥರಾದ ಲಾತವ್ಯರಾದ ಶಿವಾದಿರಾಜರ ಅಂಗಣದಲ್ಲಿ ಅವರ ಸಾನ್ನಿಧ್ಯಕ್ಕೊಳಗಾದ ಗುರುಗಳ ಮಾರ್ಗದರ್ಶನದಲ್ಲಿ ತುತರುನುಡಿಗಳನ್ನು ಅರ್ಪಿಸುವುದು ನನ್ನ ಭಾಗ್ಯವೇ ಸರಿ ಅಂತ ಹೇಳ್ತಾರೆ. ಹಾಗಾಗಿ ರಾಜರ ಮಾತು ಅದ್ಭುತವಾದಂಥ ಮಾತು. ಇದನ್ನು ನಾವು ಭಗವಂತನ ಲೀಲೆಗಳನ್ನು, ಅವನ ತತ್ವಚಿಂತನೆಗಳನ್ನು ಮಾಡಿದಾಗ ಇದೆಲ್ಲ ನಮ್ಮ ಮನಸ್ಸಿನಲ್ಲಿಟ್ಟುಕೊಂಡು ನಾವು ಸ್ಮರಿಸಬೇಕು ಭಗವಂತನನ್ನು, ಅನುಸಂಧಾನವನ್ನು ಮಾಡಬೇಕು ಅಂತ ಹೇಳ್ತಾ ಭಾವಿ ಸಮೀರರಾದ ಶ್ರೀ ವಾದಿರಾಜ ಗುರುಸಾರ್ವ ಅಂತರ್ಗತ ಶ್ರೀ ಹಯವದನ ಸ್ವಾಮಿಯಲ್ಲಿ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣ ಮಸ್ತು.